ಯಾಕೋ ನೀನ್ ನೋಡಿದ್ರೆ ಅಫೇರ್ ಇದ್ದಂಗಿದೆಯಲ್ಲ? ಸರ್, ಒಂದನ್ನೇ ಮೇಂಟೈನ್ ಮಾಡಕ್ಕಾಗಲ್ಲ.
ನಮ್ಮಮ್ಮ ಕೇಳಿದೆ, ಏನಮ್ಮ ಅಂದರೆ ನಿನ್ನ ನೋಡೋಕೆ ಬಂದವ್ರೆ ಕಣೋ ಅಂತ ಅಂದು. ಏನಂದರೆ ಅವರೆಲ್ಲ ಟ್ರೈನಿ ನರ್ಸ್ಗಳವರು, ಯಾರೋ ಲವ್ವರ್ಸು ವಿಷ ತೊಗೊಂಬಿಟ್ಟವ್ರು ಅಂದರೆ ಕುತೂಹಲಕ್ಕೆ ನೋಡೋಕೆ ಬಂದಿದ್ದಾರೆ ಅವರೆಲ್ಲ. ಒಂದಿನ ನಾನೇನು ಮಾಡಿದೆ, ಬಿಟ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದೆ. ಯಾಕಂದರೆ ನಮ್ಮ ನಮ್ಮ ಮನೇಲಿ ಪರಿಸ್ಥಿತಿ ಚೆನ್ನಾಗಿರಲ್ಲ, ಅವ್ರ ಮನೇಲಿ ಪರಿಸ್ಥಿತಿ ಮಾನಸಿಕವಾಗಿ ನೆಮ್ಮದಿನೇ ಇರಲಿಲ್ಲ. ಇದು ಬೇಡ ಅಂಥೇಳಿ ನನ್ನ ಹೆಂಡತಿಗೆ ಫಸ್ಟ್ ಟೈಮ್ ನಾನು ಬಿ ಬಿಯರ್ ಕುಡಿಯೋಕ್ಕೆ ಶುರು ಮಾಡಿದ್ದೆ ಅದು. ಅಂದರೆ ಅಲ್ಲಿವರೆಗೂ ಲವ್ ಮಾಡಿಬಿಟ್ಟು ಉಲ್ಟಾ ಹೊಡಿಬೇಕಂದ್ರೆ ಧೈರ್ಯ ಬೇಕಲ್ಲ ಎಕ್ಸ್ಟ್ರಾ. ಮಟ್ ಮಟ್ ಮಧ್ಯಾಹ್ನನೇ ಒಂದು ಬಿಯರ್ ಕುಡಿದ್ಬಿಟ್ಟು ನನ್ನ ಹೆಂಡತಿ ಕೂರಿಸ್ಕೊಂಡು ಒಂದು ಮೂರು ತಿಂಗಳು ಬ್ರೈನ್ ವಾಶ್ ಮಾಡೋದು. ಏನಾಗುತ್ತೆ ಗೊತ್ತಾ, ನಾವು ಮದುವೆ ಆದರೆ ಹುಟ್ಟೋ ಮಗು ಹುಟ್ಟುತ್ತಾನೆ ಶಾಪದಿಂದ ಹುಟ್ಟುತ್ತೆ.
ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫ್, ಆಚೆಗಾಕೋಳೆ ವೈಫ್.
ಫೆಬ್ರವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಬನಶಂಕರಿ ದೇವಸ್ಥಾನದಲ್ಲಿ ಮದುವೆ ಆಯಿತು. ಡೇ ಶಿಫ್ಟ್ ಮಾಡಿದೆ, ನೈಟ್ ಶಿಫ್ಟ್ ಬಂದಾಗ ನನ್ನ ಹೆಂಡತಿ ಒಬ್ಬಳೇ ಇರೋಕ್ಕಾಗಲ್ಲ ಅಂತ ಭಯಪಟ್ಲು.
ಎಷ್ಟು ಸ್ಯಾಲ್ರಿ ಬರ್ತಾ ಇತ್ತು ಫಸ್ಟ್ ಜಾಬಲ್ಲಿ?
ಸಾವಿರದ ಇನ್ನೂರು ರೂಪಾಯಿ. ಐವತ್ತು ರೂಪಾಯಿ ಇದ್ದಾಗ ಚಿತ್ರಾನ್ನ ಹುಡುಕ್ತೀವಿ, ನೂರು ರೂಪಾಯಿ ಇದ್ದರೆ ಬಿರಿಯಾನಿ ಹುಡುಕ್ತೀವಿ, ಇನ್ನೊಂದು ಐನೂರು ರೂಪಾಯಿ ಇದ್ದರೆ ಸ್ಟಾರ್ ಹೋಟ್ಲ್ ಹುಡುಕ್ತೀವಿ. ಅಷ್ಟೇ ನಮ್ಮ ಮೈಂಡ್ ಸೆಟ್ಗಳು. ಮ್ಯಾನೇಜರ್ ಕರಿ ಅಂತ ಅಂದೆ. ಬೆಳಗ್ಗೆ ಅರ್ಧ ಗಂಟೆ ಹತ್ತು ನಿಮಿಷ ಲೇಟ್ ಆದರೆ ನಿನಗೆ ತೊಂದರೆ ಆಗ್ಬಿಡುತ್ತೆ, ಈಗ ಅರ್ಧ ಗಂಟೆ ಲೇಟಾಗಿ ಕಳಿಸ್ತಾ ಇದೆಯಲ್ಲ ಇದಂಗೆ ಅಂತ. ಅವನೇನೋ ಆವು ಅಂತ ಅಂದ, ಬಪ್ ಅಂತ ಒಂದ್ಬಿಟ್ಟೆ. ಜವಾಬ್ದಾರಿಗಳು ಅದು ಮಾಮೂಲಿ ದಿನ ಅದೇ. ಬಟ್ ಒಂದು ಈ ಹಂತದಲ್ಲಿ ಏನಂದರೆ, ಮಗ ಹುಟ್ಟಿದ ಮೇಲೆ ನಮ್ಮ ಅತ್ತೆ ಮಾವ ಸಾಫ್ಟ್ ಆದರು. ನನ್ನ ಮಗನ ಬಾಣಂತನ ಆಗಿದ್ದು ನಮ್ಮ ಅತ್ತೆ ಮನೆಯೇ. ಬಿಗಿನಿಂಗಲ್ಲೇ ಮಕ್ಕಳೇ ಬೇಡ ಹೋಗು ಅನ್ನೋ ಥರ ತುಂಬ ಅಪೋಸ್ ಮಾಡ್ತಿದ್ದೆ. ಬಟ್ ಈ ಹೆಣ್ಮಕ್ಳಿಗೆ ಇರುತ್ತಲ್ಲ ಇವತ್ತು ಈ ಸೊಸೈಟಿಯ ಬಂಜೆ, ಇವನಿಗೆ ಮಕ್ಕಳಾಗಲಿಲ್ಲ, ಇವನಿಗೇನೋ ಸಮಸ್ಯೆ, ಇದೆಲ್ಲವೂ ನ್ಯಾಚುರಲ್ ಆಗಿ ಬಂದೇ ಬರುತ್ತೆ. ಅದಕ್ಕೊಂದು ಉತ್ತರಕ್ಕಾದ್ರೂ ಒಂದು ಮಗು ಆಗ್ಬಿಡ್ಲಿ ಬಿಡು ಅಂತ ಪ್ರಯತ್ನ ಪಟ್ಟರೆ ಮಗು ಆಗ್ತಾನೇ ಇಲ್ಲ.
ಸವಿ ಸವಿ ನೆನಪು ಸಾವಿರ ನೆನಪು.
ಅವಳಿಗೆ ರಿಯಾಕ್ಷನ್ ಶುರು ಆಗೋಯ್ತು, ಮಾತ್ರೆ ಇದು ತೊಗೊಂಡಿದ್ದು. ರಿಯಾಕ್ಷನ್ ಶುರು ಆಗಿದ ತಕ್ಷಣ ಎಲ್ಲರಿಗೂ ಎಚ್ಚರಿಕೆ ಆಯಿತು. ನಮ್ಮ ಫ್ರೆಂಡ್ ಬಂದ, ಏ ಏನೋ ತೊಗೊಂಡಿದ್ದೇನೋ ಅಂತ. ಏ ಇಲ್ಲ ಹಿಂಗೆ ಹಿಂಗೆ ಅಂತ. ಜೇಬ್ ಚೆಕ್ ಮಾಡ್ದೆ, ಮಾತ್ರೆ ಸಿಕ್ತು. ಏನೋ ಇದು ಅಂತ ಅಂದ. ತಗೊಳೋಣ ಅಂತ ತೊಗೊಂಡೆ, ತೊಗೊಂಡಿಲ್ಲ ಒಬ್ಬರು ಅಂತ ಅಂದೆ. ಕ್ವಾಂಟಿಟಿ ಚೆಕ್ ಮಾಡ್ದೆ, ಅಲ್ಲಿ ಹಂಡ್ರೆಡ್ ಇತ್ತು, ಇದು ಬಾಟ್ಲಲ್ಲಿ ನಲ್ವತ್ತು ಐವತ್ತು ಇತ್ತು. ಫೈಡ್ ಅಂತ ಒಂದ್ಬಿಟ್ಟ. ಒಂದ್ಬಿಟ್ಟು ತಿರ್ಗಿ ಅಲ್ಲಿಂದ ಸೀದಾ ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಅಲ್ಲಿ ಸ್ಟಮಕ್ ವಾಶ್ ಮಾಡಿದ್ರು. ಅಲ್ಲಿಂದ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಅಲ್ಲಿ ಒಂದು ವಾರ ಅಡ್ಮಿಟು. ಯಾವ ಥರ ಇರುತ್ತೆ ಸೊಸೈಟಿ ಮೈಂಡ್ಸೆಟ್ಟು ಅಂತಂದರೆ, ನನಗೆ ಅದು ಪಾಯ್ಸನ್ ಬಾಡಿಗೆ ತೊಗೊಂಡಾಗ ಅವ್ರು ಕೊಡೋ ಮೆಡಿಷನ್ಸು ಒಂದು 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 ಎಚ್ ಪಿ ಪವರ್ ಅಂತೀವಲ್ಲ, ಅಷ್ಟು ಪವರು ಇರುತ್ತಂತೆ ಮಾತ್ರೆಗಳು. ನಾವು ನಮ್ಮ ಮೈಂಡ್ ನಮ್ಮ ಕಂಟ್ರೋಲ್ ಇರೋದಿಲ್ಲ, ವಿಚಿತ್ರವಾಗಿ ಆಡ್ತೀವಿ ಅಥವಾ ಏನೋ ಇಮ್ಯಾಜಿನೇಷನ್ ಹೆಲೋಸಿನೇಷನ್ಗೆಲ್ಲ ಹೋಗ್ತೀವಿ. ಆ ಥರದ್ದು ಇದಾದಾಗಲೇ ಪಾಯ್ಸನ್ ಇಳಿಯೋದಂತೆ. ಆ ಥರ ಸ್ಥಿತಿಲಿ ನಾವಿದ್ದೀವಿ. ಒಂದು ದಿವಸ ಬೆಳಗ್ಗೆ ಎದ್ದು ಹಿಂಗೆ ಕಂಡುಬಿಡ್ತೀನಿ, ಸುತ್ತಲೂ ಸುಂದರವಾಗಿರೋ ನರ್ಸ್ಗಳು ನಿಂತಿದ್ದಾರೆ. ನಮ್ಮಮ್ಮ ಕೇಳಿದೆ, ಏನಮ್ಮ ಅಂದರೆ ನಿನ್ನ ನೋಡೋಕೆ ಬಂದವ್ರೆ ಕಣೋ ಅಂತ ಅಂದು. ಏನಂದರೆ ಅವರೆಲ್ಲ ಟ್ರೈನಿ ನರ್ಸ್ಗಳವರು, ಯಾರೋ ಲವ್ವರ್ಸು ವಿಷ ತೊಗೊಂಬಿಟ್ಟವ್ರು ಅಂದರೆ ಕುತೂಹಲಕ್ಕೆ ನೋಡೋಕೆ ಬಂದಿದ್ದಾರೆ ಅವರೆಲ್ಲ. ಸೊ ಈ ಥರದ್ದು ಒಂದಷ್ಟು ಘಟನೆಗಳು ನಡೀತು. ಅದಾದಮೇಲೆ ಈಗ ನನ್ನ ಹೆಂಡತಿ ಬಂದು ಇನ್ನೊಂದು ವಾರ್ಡಲ್ಲಿದ್ದರು. ಅಲ್ಲಿ ಅಲ್ಲೇನೋ ಒಂದು ರಾಜಕೀಯ ನಡೀತೆ, ಅಲ್ಲಿಂದ ಪಕ್ಕದಲ್ಲಿ ಯಾರೋ ಬಂದು ಇಲ್ಲಿ ಬಂದೇನೋ ನಮ್ಗೆ ವಿಷಯ ಮುಟ್ಟಿಸ್ತಾರೆ. ಈ ಥರ ಎಲ್ಲ ನಡೆದ ಕಡೆ ಒಂದು ಸಲ ಡಿಸ್ಚಾರ್ಜ್ ಆಯಿತು. ಅಲ್ಲಿನ ಔಟ್ಪುಟ್ ಏನು ಅಂತಂದರೆ, ಇಷ್ಟೆಲ್ಲ ಆಗೋಯ್ತು, ಇನ್ನು ಅವಳ ಪಾಡ್ಗೆ ಅವ್ರು ಇರಲಿ, ನಿಮ್ಮ ಪಾಡ್ ನೀವು ಇರಲಿ ಅಂತ ದೊಡ್ಡ ದೊಡ್ಡವರೆಲ್ಲ ಸೇರಿ ಒಂದು ರಾಜಿ ಥರ ಮಾಡಿದ್ರು. ಅದು ಹಾಗೇ ಇತ್ತು. ಆದರೆ ಮನೆಗಳಲ್ಲಿ ಸಂಬಂಧಿಕರ ಪರಿಸ್ಥಿತಿ ಆ ಥರ ಇರೋದಿಲ್ಲಲ್ಲ. ತಿರ್ಗಾ ಮಾತುಗಳು, ಇವಳು ಹಂಗೆ ಮಾಡ್ಬಿಟ್ಲು ಹಿಂಗೆ ಮಾಡ್ಬಿಟ್ಲು ಅಂದಾಗ, ಈ ನನ್ನ ಹೆಂಡತಿಗೆ ಮಾತ್ರೆ ತೊಗೊಂಡಿದ್ದ ಅಭ್ಯಾಸ ಆಯ್ತಲ್ಲ, ಕಾಲೇಜಲ್ಲಿ ಇನ್ನೊಂದು ದಿವಸ ನಾಲ್ಕು ಮಾತ್ರೆ ನುಂಗ್ಬಿಟ್ಟಿದ್ಲು. ಸರಿ, ನಮ್ಮ ಫ್ರೆಂಡ್ಸ್ ಬಂದು ನಾನು ಇದೇನಯ್ಯ ತಲೆ ಕೆಟ್ಟು ಇದು ಅಂತ, ಅವಳಿಗೆ ಅಂದರೆ ಈ ಥರ ಈ ಈ ಸ್ಥಿತಿಲಿ ಬದುಕೋದು ಬೇಡ ಅಂತೇಳಿ ತಿರ್ಗಾ ನಾ ಹಂಗಾರೆ ಅವ್ನು ಬಿಟ್ಟೇನು ಪ್ರಯೋಜನ ಅಂತ ಮತ್ತೆ ಟ್ರ್ಯಾಕ್ ವಾಪಸ್ ಬಂದು ಮತ್ತೆ ಲವ್ ಸ್ಟಾರ್ಟ್ ಆಯಿತು. ಸೊ ಮತ್ತೆ ಲವ್ ಸ್ಟಾರ್ಟ್ ಆದಾಗ ಮತ್ತೆ ಆಭಾಸಗಳು, ವಿರೋಧಾಭಾಸಗಳು, ಅಪೋಸಿಷನ್ ಎಲ್ಲ ಶುರು ಆಯಿತು. ಕಡೆಗೆ ಒಂದಿನ ನಾನೇನು ಮಾಡಿದೆ, ಬಿಟ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದೆ. ಯಾಕಂದರೆ ನಮ್ಮ ನಮ್ಮ ಮನೇಲಿ ಪರಿಸ್ಥಿತಿ ಚೆನ್ನಾಗಿರಲ್ಲ, ಅವ್ರ ಮನೇಲಿ ಪರಿಸ್ಥಿತಿ ಮಾನಸಿಕವಾಗಿ ನೆಮ್ಮದಿನೇ ಇರಲಿಲ್ಲ. ಇದು ಬೇಡ ಅಂಥೇಳಿ ನನ್ನ ಹೆಂಡತಿಗೆ ಫಸ್ಟ್ ಟೈಮ್ ನಾನು ಬಿ ಬಿಯರ್ ಕುಡಿಯೋಕ್ಕೆ ಶುರು ಮಾಡಿದ್ದೆ ಅದು. ಅಂದರೆ ಅಲ್ಲಿವರೆಗೂ ಲವ್ ಮಾಡಿಬಿಟ್ಟು ಉಲ್ಟಾ ಹೊಡಿಬೇಕಂದ್ರೆ ಧೈರ್ಯ ಬೇಕಲ್ಲ ಎಕ್ಸ್ಟ್ರಾ. ಮಟ್ ಮಟ್ ಮಧ್ಯಾಹ್ನನೇ ಒಂದು ಬಿಯರ್ ಕುಡಿದ್ಬಿಟ್ಟು ನನ್ನ ಹೆಂಡತಿ ಕೂರಿಸ್ಕೊಂಡು ಒಂದು ಮೂರು ತಿಂಗಳು ಬ್ರೈನ್ ವಾಶ್ ಮಾಡೋದು. ಏನಾಗುತ್ತೆ ಗೊತ್ತಾ, ನಾವು ಮದುವೆ ಆದರೆ ಹುಟ್ಟೋ ಮಗು ಹುಟ್ಟುತ್ತಾನೆ ಶಾಪದಿಂದ ಹುಟ್ಟುತ್ತೆ, ವಿರೋಧಿಗಳು ಬಿಡ್ತಾರೆ, ಯಾರು ನಮ್ಮನ್ನು ಸೇರಿಸೋದಿಲ್ಲ, ಚೀತು ಅಂತಾರೆ. ಹಾಗೆ ಹೀಗೆಲ್ಲ ಎಕ್ಸ್ಪ್ಲೇನ್ ಮಾಡಿ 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 ಕಡೆಗೆ ನನ್ನ ಹೆಂಡತಿ ಒಂದು ದಿವಸ ಒಪ್ಕೊಂಡ್ಬಿಟ್ಲು. ಸರಿ ಆಯಿತು, ನೀವು ಹೇಳ್ದಂಗೆ ಸಪ್ರೇಟ್ ಆಗ್ಬಿಡೋಣ ಅಂತ. ಅಷ್ಟಿಗೆ ಬಿಟ್ಟರೆ ಆಗಿರೋದು. ನಾವು ಹೀರೋಯಿಸಮ್ ನಮ್ಮ ಒಳಗಡೆ ಒಬ್ಬ. ನಾನು ಸೀದಾ ಹೋಗಿ ಅವ್ರ ತಂದೆ ತಾಯಿ ಹೇಳಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಐಡಿಯಾ ಮಾಡಿದೆ. ಏನು ಅಂತಂದರೆ, ಈಗ ಲಾಸ್ಟ್ ಟೈಮ್ ಮಾತ್ರೆ ತೊಗೊಂಡಾಗ ಬಿಟ್ಬಿಟ್ಟಿದ್ವಲ್ವಾ, ಬಿಟ್ಬಿಟ್ಟಿದ್ರು ಮನೇಲಿ ಸ್ವಲ್ಪ ಮಾತುಗಳು ಅದು ಇದು ಟಾರ್ಚರ್ ಬಂದು ಅಂತ ಹೇಳಿ ಅವಳು ಮತ್ತೆ ಮಾತ್ರೆ ತೊಗೊಂಡು ನಿಂತಿದ್ದು. ಸೊ ಅದಕ್ಕೆ ಒಂದು ಇವಳು ಒಂದು ಬಂದೋಬಸ್ತ್ ಮಾಡ್ಬೇಕಲ್ಲ ಅಂಥೇಳಿ ನಾನೇನು ಮಾಡಿದೆ, ಸೀದಾ ಹೋದೆ. ನೋಡಿ ಸರ್, ನಾನು ನಿಮ್ಮ ಮಗಳನ್ನ ಬಿಟ್ಕೊಟ್ಬಿಡ್ತೀನಿ, ಆದರೆ ನೀವು ಒಂದು ಬರ್ಕೊಡ್ಬೇಕು, ಏನಂದರೆ ನಿಮ್ಮ ಮಗಳೇನಾದ್ರು ಹೆಚ್ಚು ಕಡಿಮೆ ಆದರೆ ನಾನು ಜವಾಬ್ದಾರಿ ಅಲ್ಲ ಅಂತ ಬರ್ಕೊಡ್ಬೇಕು ಅಂತ ಅಂದೆ. ಯಾಕಂದರೆ ಈಗ ಮಾತ್ರೆ ತೊಗೊಳ್ಳೋ ಅಭ್ಯಾಸ ಆಗ್ಬಿಟ್ಟಿದೆ, ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ತಿರ್ಗಿ ಇವ್ರು ಈಸಿಯಾಗಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ಒಳಗಾಗ್ತಾರೆ. ಸೊ ಅದು ವರ್ಕ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ನಾನು ಹಂಗಂತ ಅಂದೆ. ಸರಿ, ಅದಾದಮೇಲೆ ಏನಾಯಿತು, ಹಾಂ ಆಯಿತು, ತುಂಬ ಒಳ್ಳೇದಾಯಿತು, ಒಳ್ಳೆ ಕೆಲಸ ಮಾಡಿದ್ರಿ, ನೀವು ಒಂದು ಕೆಲಸ ಮಾಡಿ, ಸೋಮವಾರ ಮಂಗಳವಾರ ಬನ್ನಿ, ನಾನು ಲಾಯರ್ ಹತ್ರ ಪೇಪರೆಲ್ಲ ರೆಡಿ ಮಾಡಿಸಿರ್ತೀನಿ ಅಂತ ಅಂದರು. ಆ ಮಂಗಳವಾರ ಆ ಎರಡು ದಿನ ಇದೆಯಲ್ಲ, ನಾನು ಫುಲ್ಲು ರಿಲ್ಯಾಕ್ಸ್ ಆಗಿದ್ದೆ. ಅಂದರೆ ಆ ಜವಾಬ್ದಾರಿ ಹೊಟ್ಟೋಯ್ತಲ್ಲ, ನಾನು ಏನಿಲ್ಲ ಫ್ರೀ ಈಗ ಅನ್ನೋ ಥರ. ಜೀವನ ಚೈತ್ರ ಸಿನಿಮಾ ರಿಲೀಸ್ ಆಗಿತ್ತು. ಇದೇ ನನ್ನ ಫ್ರೆಂಡ್ ಮಲ್ಲಿ ಮತ್ತು ಮಂಜು ಮೂರು ಜನ ಜೀವನ ಚೈತ್ರ ಸಿನಿಮಾ ನೋಡಿಕೊಂಡು ನನ್ನ ಹೆಂಡತಿ ಮನೆಗೆ ಹೋದ್ವಿ. ಅವರು ಪೇಪರ್ ರೆಡಿ ಮಾಡಿಸಿರ್ತಾರೆ, ಇಸ್ಕೊಂಬರ್ಬೇಕು ಅಂತ. ಸರಿ, ಅಲ್ಲಿ ಹೋದರೆ ಬಂದೆ ಹತ್ತು ನಿಮಿಷ ಅಂತೇಳಿ ಅವ್ರೇನು ಮಾಡ್ತಾರೆ, ಹೊರಗೆ ಹೋಗ್ತಾರೆ. ಒಂದು ಮೂರು ಕಾರ್ ಬಂದು ನಿಂತ್ಕೊಳ್ಳುತ್ತೆ. ಅವರ ಕುಟುಂಬದ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ. ಬಂದು ಅವರು ಮ ಏನಪ್ಪ ಸಮಾಚಾರ, ಏನು ಪ್ರಾಬ್ಲಮ್ಮು ಅದು ಇದು ಅಂತೆಲ್ಲ ಕೇಳಿ ಏನೂ ಗೊತ್ತಿಲ್ಲದಿರೋ ಥರ ಕತೆ ನರೇಟ್ ಮಾಡ್ತಾರೆ. ಕತೆ ನರೇಟ್ ಮಾಡಿದ್ಮೇಲೆ ಅಲ್ಲೊಬ್ಬರು ಹಿರಿಯರು ಜಡ್ಜ್ಮೆಂಟ್ ಕೊಡ್ತಾರೆ. ನೋಡಪ್ಪ, ಲವ್ ಮಾಡಿದಾಗ ನಮ್ಮ ಪರ್ಮಿಷನ್ ತೊಗೊಂಡು ಮಾಡಿದ್ದ ಇಲ್ಲ ಅಲ್ವನಪ್ಪ, ಇವತ್ತು ಯಾಕೆ ನಾವು ಬರ್ಕೊಡ್ಬೇಕು, ನಿನಗೆ ಹುಡುಗಿ ಇಷ್ಟ ಇದ್ದರೆ ಈಗಲೇ ಕರ್ಕೊಂಡು ಹೋಗು, ಇಲ್ಲ ಬಿಟ್ಟು ಹೋಗು, ನಾವು ಬರ್ದಿದ್ಗೇನು ಕೊಡೋದಿಲ್ಲ ಅಂದ್ಬಿಡ್ತಾರೆ. ಒಂದಷ್ಟು ಫ್ಯಾಮಿಲಿಯವರೆಲ್ಲ ಇದ್ದರು. ಆ ಟೈಮಲ್ಲಿ ನನ್ನ ಹೆಂಡತಿಗೆ ಆ ಆ ಅಟ್ಮಾಸ್ಫಿಯರ್ ವಾತಾವರಣದಿಂದ ಎಸ್ಕೇಪ್ ಆಗಬೇಕು ಅನ್ನೋದು ಬೇಸಿಕ್ ಇರುತ್ತೆ. ನಾನು ಇಲ್ಲಿರಲ್ಲ, ಕರ್ಕೊಂಡು ಹೋಗ್ಬಿಡಿ ಅಂತ ಅನೌನ್ಸ್ ಮಾಡ್ಬಿಟ್ಲು. ನಾನು ಹತ್ತಿರ ಒಂದು ಕಬ್ಬಣ ಚೇರಲ್ಲಿ ಕುಂತಿದ್ದೀನಿ, ನನ್ನ ಕಾಲು ನಡುಗ್ತಾ ಇದೆ. ಆ ವಯಸ್ಸಲ್ಲಿ, ಇಪ್ಪತ್ತೊಂದನೇ ವಯಸ್ಸಲ್ಲಿ ನಾನು ಏನೋ ರಿಲ್ಯಾಕ್ಸ್ ಆಗ್ಬಿಡೋಣ, ಜವಾಬ್ದಾರಿ ಇಲ್ಲ ಅಪ್ಪ, ಈ ತಲೆನೋವೇ ಬೇಡ ಅನ್ನೋ ಥರ ಸ್ಥಿತಿಲಿ ನಾನು ಹೋದರೆ ಉಲ್ಟಾ ಆಗೋಯ್ತು. ಅವರೆಲ್ಲರೂ ಹಂಗೆ ಹೇಳ್ತಿದ್ದಾರೆ. ನನ್ನ ಫ್ರೆಂಡ್ ಮಲ್ಲಿ ಮಂಜು ಕೇಳಿದಾಗ ಏನು ಮಾಡ್ಲೋ ಅಂತ, ನಮ್ಗೆ ಗೊತ್ತಿಲ್ಲಪ್ಪ ಅಂದ್ಬಿಟ್ರು. ನಾನು ಒಂಟಿ, ಇಪ್ಪತ್ತೊಂದನೇ ವಯಸ್ಸಲ್ಲಿ ಒಂದು ದೊಡ್ಡ ಜವಾಬ್ದಾರಿ, ರಾತ್ರೋರಾತ್ರಿ ಒಂದು ಹುಡುಗಿನ ಕರ್ಕೊಂಡು ಹೋಗ್ಬೇಕು, ಬದುಕು ಕೊಡಬೇಕು, ಈ ಥರದ ಸ್ಥಿತಿಯಲ್ಲಿ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಅವ್ರ ಮನೆಯಿಂದ ಹೊರಗೆ ಬಂದು ಯೋಚನೆ ಮಾಡ್ತಿದ್ದೆ, ಉಸಿರು ಕಟ್ತಾ ಇತ್ತು. ನನಗೆ ಒಂದೇ ಒಂದು ಹೊಡೆದಿದ್ದು, ಈಗ ನಾನು ಬಿಟ್ಟು ಹೋದರೆ ಅವಮಾನಕ್ಕೆ ಸತ್ತೋಗ್ತಾಳೆ, ಸಾಯದೇ ಇದ್ದರೆ ನನ್ನ ಜೊತೆ ಬಂದು ಸಾಯ್ಲಿ, ಇದಿಷ್ಟೇ ಬಂದು ನನ್ನ ತಲೆಯಲ್ಲಿ ಬಂದಿದ್ದು. ಬೇರೆ ಏನು ಆದರ್ಶ ಪಾದರ್ಶ ಪ್ರೀತಿ ಪ್ರೇಮ ಎಲ್ಲ ಮೂಮೆಂಟಲ್ಲಿ ಬರಲಿಲ್ಲ. ಬಂದಿದ್ದು ಕಮಿಟ್ ಆಗಿದ್ದೀವಿ, ಬಿಟ್ಟು ಹೋದರೆ ಅವಮಾನಕ್ಕೆ ಸತ್ತೋಗ್ತಾಳೆ, ಸಾಯಂಗಿದ್ರೆ ನನ್ನ ಜೊತೆ ಬಂದು ಸಾಯ್ಲಿ ಅಂತೇಳಿ ನಾನು ಮಾಡಿದೆ. ಸೀದಾ ಒಳಗೆ ಬಂದು ಕಳಿಸಿ ಸರ್ ಅಂತ ಅಂದೆ.
ನಿಮ್ಮ ಮನೆಯವ್ರಿಗೂ ಏನು
ಯಾರಿಗೂ ಇಲ್ಲ. ಅವ್ರಿಗೆ ನಾನು ಕೆ ರಿಕ್ವೆಸ್ಟ್ ಮಾಡಿಕೊಂಡೆ, ಪಾಪ ಅವ್ರು ಹಿರಿಯರೆಲ್ಲ ಯಾರೂ ಇಲ್ಲ, ಎಲ್ಲ ತೀರ್ಕೊಂಬಿಟ್ರು ಈಗ ಅವತ್ತು ಡಿಸಿಷನ್ ಕೊಟ್ಟವರೆಲ್ಲ. ನಾನು ಹೇಳಿದೆ, ಸರ್ ಮೂರು ತಿಂಗಳಿಗೆ ಎಕ್ಸಾಮ್ ಇದೆ, ಅದು ಮುಗಿಸ್ಕೊಂಡು ನೋಡ್ತೀನಿ. ಇಲ್ಲಪ್ಪ ಹಂಗಾಗಲ್ಲ, ಕರ್ಕೊಂಡು ಹೋಗ್ತೀಯಾ ಇವತ್ತು ಕರ್ಕೊಂಡು ಹೋಗಿ, ಇಲ್ಲ ಬಿಟ್ಬಿಡೋಗು, ಇದೇ ಫೈ ಇವತ್ತು ಫೈನಲ್ ಆಗಬೇಕು ಸರ್. ನಮ್ಮ ತಂದೆ ತಾಯಿ ಕೇಳು, ಅವು ಲವ್ ಮಾಡ್ಬೇಕು ಕೇಳಿದ ಈ ಥರದೆಲ್ಲ. ಅಂದರೆ ಪ್ರೆಷರ್ ಹೆಂಗೆ ಮಾಡ್ಬಿಟ್ರು ಅಂದರೆ ಒಂದು ಅರ್ಧ ಗಂಟೆಯಲ್ಲಿ ಎಲ್ಲ ಡಿಸೈಡ್ ಆಯಿತು. ಅವ್ಳು ಬಟ್ಟೆ ಪ್ಯಾಕ್ ಮಾಡಿದ್ರು, ವಿತ್ ಸರ್ಟಿಫಿಕೇಟು ಕೊಟ್ಟು ಕಳಿಸಿದ್ರು, ಒಂದು ಆಟೋ ತಂದರು, ಎಲ್ಲಡಿಕೆ ಬಾಳೆಹಣ್ಣು ಕೈ ಕೊಟ್ಬಿಟ್ಟು ರಾತ್ರಿ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ಕಳ್ಸ್ಕೊಟ್ಬಿಟ್ರು. ನನ್ನ ಫ್ರೆಂಡ್ ಮಲ್ಲಿ ಮನೆಗೆ ಹೋಗಿ ಬರೋ ಕುತ್ಕೊಂಡ್ವಿ. ಈ ಥರದೊಂದು ಫ್ಲೋರಲ್ಲಿ ಹಿಂಗೆ ದಿಂಬೆಲ್ಲ ಇತ್ತು. ನಾನು ಮಿನಿಮಮ್ ತ್ರೀ ಅವರ್ಸ್ ಯಾರ ಹತ್ರ ಮಾತಾಡಿಲ್ಲ. ಏನು ಮಾಡಬೇಕು ಗೊತ್ತಿಲ್ಲ, ನಂಗೆ ತೋಚ್ತಾನೆ ಇಲ್ಲ. ನಾನು ಅನ್ಕೊಂಡಿದ್ದು ಬೇರೆ, ಆಗಿದ್ದು ಆಗಿದ್ದೇ ಬೇರೆ.
ಆಗಿದೆ ಒಂದು
ಸರಿ, ಅದಾದಮೇಲೆ ನಮ್ಮ ಫ್ರೆಂಡ್ ಮನೇಲೇ ನನ್ನ ಹೆಂಡ್ತಿನ ಇರಿಸಿ, ಆಮೇಲೆ ನೆಕ್ಸ್ಟ್ ಡೇ ನಮ್ಮ ತಂದೆ ತಾಯಿಗೆ ಹೋಗೆಲ್ಲ ವಿಷಯ ತಿಳಿಸಿ. ನಮ್ಮ ತಂದೆ ತಾಯಿ ಏನು ಅಂದರೆ ಅವರು ವಿರೋಧ ಇರಲಿಲ್ಲ. ಅಂದರೆ ಅದು ಈಗ ಆ ಈಗ ಈಗ ಬೇಡ, ಯಾಕಂದರೆ ನನ್ನ ತಂಗಿ ಮದುವೆ ಎಲ್ಲ ಆಗಬೇಕಿತ್ತು ಅನ್ನೋದು ಬೇಸಿಕಲಿ ಇದ್ದಿದ್ದು. ಸೊ ಹಾಗಾಗಿ ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ದಿನ ಅಲ್ಲೇ ಇದ್ವಿ. ಒಂದು ಹದಿನೈದು ದಿನ ಆದಮೇಲೆ ನನ್ನ ಫ್ರೆಂಡ್ಗೆ ಊಟ ಅಲ್ಲೇ ಮಾಡ್ತಿದ್ವಲ್ಲ ಅಂಥೇಳಿ ಒಂದೊಂದು ಚಿಕ್ಕ ಹಾರು ಚಿಕ್ಕ ರೂಮ್ ಇತ್ತು, ನಾಲ್ಕು ಜನ ಅಲ್ಲೇ ಇರ್ತಾ ಇದ್ವಿ, ಅಲ್ಲೇ ಊಟ ಮಾಡ್ತಿದ್ವಿ. ಒಂದು ದುಡ್ಡು ಕೊಡೋಕೆ ಹೋದೆ, ತಗೊಳ್ಳಿಲ್ಲ. ಸರಿ, ಫ್ರೀಯಾಗಿ ಇಷ್ಟು ದಿವಸ ಊಟ ಮಾಡೋದು, ಸರಿ ನಾನು ಹೆಂಡತಿ ಹಿಡಿದು ಒಂದು ಮನೆ ಮಾಡ್ಬಿಡೋಣ ಅಂತ. ಸರಿ, ಮನೆ ಮಾಡಬೇಕು ಅಂತಂದರೆ ಬರೀ ಹುಡುಗ ಹುಡುಗಿ ಹೋದರೆ ಎಲ್ಲಿ ಯಾರು ಮನೆ ಕೊಡ್ತಾರೆ? ಸರಿ, ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ವಿ. ಎಲ್ಲಿ ಮಾಡ್ಕೊಳೋದು? ತಿರ್ಗಾ ನಮ್ಮ ಮನೆಗೆ ಹೋಗಿ ಕೇಳಿದ್ವಿ, ಅವ್ರ ಮನೆಗೆ ಹೋಗಿ ಕೇಳಿದ್ವಿ, ಯಾರೂ ಒಪ್ಕೊಳ್ಳಿಲ್ಲ. ತಿರ್ಗಾ ನಾವೇ ಮಾಡ್ಕೋಬೇಕು ಅಂತೇಳಿ ನಾನು ಹೆಂಡ್ತಿಗೇನೋ ಆಸೆ ಇತ್ತಂತ ಬನಶಂಕರಿ ದೇವಸ್ಥಾನದಲ್ಲಿ ಆಗಬೇಕು ಅಂತ. ಅಲ್ಲೋಗಿ ವಿಚಾರಿಸಿದ್ವಿ, ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಫೀಸ್ ಅಷ್ಟೇ. ಕ್ಲೋಸ್ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿದ್ವಿ. ಫೆಬ್ರವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಬನಶಂಕರಿ ದೇವಸ್ಥಾನದಲ್ಲಿ ಮದುವೆ ಆಯಿತು. ನಮ್ಮ ಮದುವೆಗೆ ಯಾರೂ ಬರಲಿಲ್ಲ. ಸಾಕ್ಷಿಗೆ ಸೇಫ್ಟಿಗೆ ಇರಲಿ ಅಂತ ಅವರ ಸೋದರ ಅತ್ತೆ ಮಾವ ಮಾತ್ರ ಬಂದಿದ್ದು, ಮಿಕ್ಕಿದೆಲ್ಲ ಫ್ರೆಂಡ್ಸ್ಗಳೇ. ನನ್ನ ಫ್ರೆಂಡ್ ತಾಯಿ, ಅಕ್ಕ, ನನ್ನ ಫ್ರೆಂಡ್ ಅವ್ರ ತಂಗಿ, ಆ ಥರ ಫ್ರೆಂಡ್ ಸರ್ಕಲ್ ಯಾರಿದ್ರು ಅವರುಗಳು ಮಾತ್ರನೇ ಬಂದಿದ್ದು. ಮದುವೆ ಆದ ನೆಕ್ಸ್ಟ್ ಡೇ ನಾವು ಒಂದು ಹೊಸ ಮನೆಗೆ ಶಿಫ್ಟ್ ಆದ್ವಿ. ಮೊದಲನೇ ದಿನ ಮದುವೆ ಆಗಿದ್ದ ದಿನ ನಮ್ಮ ಫ್ರೆಂಡ್ ಮನೆಯಲ್ಲೇ ಉಳ್ಕೊಂಡ್ವಿ. ಅದಾದ ನಂತರ ನೆಕ್ಸ್ಟ್ ಡೇ ಒಂದು ಹೊಸ ಮನೆಗೆ ಶಿಫ್ಟ್ ಆದ್ವಿ. ಆ ಮನೆಗೆ ಅಡ್ವಾನ್ಸ್ ಬಂದು ಸಾವಿರ ರೂಪಾಯಿ, ಬಾಡಿಗೆ ಬಂದು ನೂರು ರೂಪಾಯಿ. ಸ್ಲಮ್ಮಲ್ಲಿ ಒಂದು ಚಿಕ್ಕ ಶೆಡ್ ರೂಮ್, ಒಂದು ಹೆಂಚಿನ ಮನೆ, ಈ ಕಡಪಾಕಲ್ಲು ಅಂತಾರಲ್ಲ ಆ ಥರದ್ದು ಫ್ಲೋರು. ರಾತ್ರಿ ಎಲ್ಲ ಇಲ್ಲಿ ಓಡಾಡೋದು, ವಾಶ್ರೂಮ್ ಇರ್ತಾ ಇರಲ್ಲ. ನಾ ಹೆಂಡತಿ ವಾಶ್ರೂಮ್ ಯೂಸ್ ಮಾಡೋಕು ಅಂತಂದರೆ ಬೆಳಗಿನ ಜಾವ ಮೂರು ಗಂಟೆ ನಾಲ್ಕು ಗಂಟೆ ಹೋಗ್ಬೇಕು, ಒಂದು ಗೋಣಿ ಚೀಲ ಥರ ಕಟ್ಟಿರೋರು. ಅದೊಂದು ಡ್ಯೂಟಿ ಥರ ಆಗಿತ್ತು ನನಗೆ. ಆಗ ಸರಿ ಇಮಿಡಿಯೇಟಾಗಿ ಸಿನಿಮಾ ಥರ ಎಜುಕೇಷನ್ ಎಲ್ಲ ಮರ್ತುಬಿಟ್ಟು ನಾನೊಂದು ಬಿಸ್ಕೆಟ್ ಫ್ಯಾಕ್ಟ್ರಿಲಿ ಸೂಪರ್ವೈಸರ್ ಆಗಿ ಕೆಲ್ಸಕ್ಕೆ ಸೇರಿಕೊಂಡೆ.
ಸಾಕು ಓದಿಷ್ಟಕ್ಕೆ.
ಅಲ್ಲ ಜವಾಬ್ದಾರಿ ಬಂದ್ಬಿಡ್ತಲ್ಲ. ಕೆಲ್ಸಕ್ಕೆ ಸೇರಿಕೊಂಡೆ. ಕೆಲ್ಸಕ್ಕೆ ಸೇರ್ಕೊಂಡ ನಂತರ ಒಂದು ತಿಂಗಳಾದಮೇಲೆ ನೆಕ್ಸ್ಟ್ ಮಂತ್ಗೆ ಶಿಫ್ಟ್ಗೆ ಹಾಕಿ, ಫಸ್ಟ್ ಒಂದು ತಿಂಗಳು ಜನರಲ್ ಇತ್ತು, ಆಮೇಲೆ ಶಿಫ್ಟ್ಗೆ ಹಾಕಿದ್ರು. ಡೇ ಶಿಫ್ಟ್ ಮಾಡಿದೆ, ನೈಟ್ ಶಿಫ್ಟ್ ಬಂದಾಗ ನೈಂಟಿ ಒಬ್ಬಳೇ ಇರೋಕ್ಕಾಗಲ್ಲ ಅಂತ ಭಯಪಟ್ಲು. ಸರಿ, ಆಮೇಲೆ ಏನು ಮಾಡಿದೆ, ಆ ಜಾಬ್ ಬಿಟ್ಟೆ. ಅಲ್ಲಿ ಆ ಮನೇಲಿ ಒಂದು ಮೂರು ತಿಂಗಳಿದ್ವಿ. ಆಮೇಲೆ ಒಂದು ಮೂರು ಸಾವಿರ ರೂಪಾಯಿ ಬಾಡಿಗೆ ಅಡ್ವಾನ್ಸು, ಮುನ್ನೂರು ರೂಪಾಯಿ ಬಾಡಿಗೆ ಮನೆಗೆ ಹಂಗೆ ಶಿಫ್ಟ್ ಆಗಿ
ಎಷ್ಟು ಸ್ಯಾಲ್ರಿ ಬರ್ತಾ ಇತ್ತು ಫಸ್ಟ್ ಜಾಬಲ್ಲಿ?
ಸಾವಿರದ ಇನ್ನೂರು ರೂಪಾಯಿ.
ಸಾಕಾಗ್ತಾ ಇತ್ತಾ ಸರ್ ಅಷ್ಟು?
ಎಲ್ಲಿ ಸಾಲತ್ತೆ ಅದು? ಅಂದರೆ ಅದು ಈ ಸಾಕು ಅನ್ನೋ ಪ್ರಶ್ನೆಗೆ ಉತ್ತರನೇ ಇಲ್ಲ. ಅದು ನಮಗೆ ನೂರು ರೂಪಾಯಿ ಬದುಕಕ್ಕೂ ಬರ ಬರುತ್ತೆ, ಸಾವಿರ ರೂಪಾಯಿ ಬದಲು ಬದುಕಕ್ಕೆ ಬರುತ್ತೆ, ಲಕ್ಷಕ್ಕೂ ಬದುಕಕ್ಕೆ ಬರುತ್ತೆ, ಕೋಟಿಗೂ ಬದುಕಕ್ಕೆ ಬರುತ್ತೆ. ಕೋಟಿ ಬಂದಾಗಲೂ ಇನ್ನೂ ನಾವು ನಿಲ್ಸೋದಿಲ್ಲ, ಓಡ್ತಾನೆ ಇರ್ತೀವಿ. ನಾವು ನಮ್ಮ ಆಲೋಚನೆ ಅಷ್ಟೇ, ನಾವೆಷ್ಟು ನಮಗೆ ಎಷ್ಟು ನಾವು ಕಟ್ಟಾಕೋತೀವೋ ಅಷ್ಟು ಸಾಕಾಗ್ತದೆ ಅಷ್ಟೇ. ಐವತ್ತು ರೂಪಾಯಿ ಇದ್ದಾಗ ಚಿತ್ರಾನ್ನ ಹುಡುಕ್ತೀವಿ, ನೂರು ರೂಪಾಯಿ ಇದ್ದರೆ ಬಿರಿಯಾನಿ ಹುಡುಕ್ತೀವಿ, ಇನ್ನೊಂದು ಐನೂರು ರೂಪಾಯಿ ಇದ್ದರೆ ಸ್ಟಾರ್ ಹೋಟ್ಲ್ ಹುಡುಕ್ತೀವಿ ಅಷ್ಟೇ ನಮ್ಮ ಮೈಂಡ್ ಸೆಟ್ಗಳು. ಆ್ಯಕ್ಚುಲಿ ನಂದೊಂದು ಮೈಂಡ್ ಸೆಟ್ ಏನಿತ್ತು ಅಂತಂದರೆ, ನಂಗೆ ಗೊತ್ತಿಲ್ಲ ನಮ್ಮ ತಂದೆ ತಾಯಿ ನೋಡಿ ಬಂದಿತ್ತು ಅಥವಾ ನನಗೆ ಬಂದಿತ್ತು, ನನ್ನ ಹೆಂಡತಿ ಜಾಬ್ ಮಾಡಬಾರ್ದು, ನಾನು ಜಾಬ್ ಮಾಡಬೇಕು, ಅವಳು ವೆಯ್ಟ್ ಮಾಡಬೇಕು, ನನಗೋಸ್ಕರ ಕಾಯ್ತಿರ್ಬೇಕು, ಆ ಥರದ್ದು ಇದು. ಆಮೇಲೆ ನನ್ನ ಹೆಂಡತಿ ಹೋಗಿ ಇನ್ಯಾರ ಹತ್ರನೋ ಹೋಗಿ ಕ ಕೈ ಕಟ್ಟಿ ನಿಲ್ಲೋದು, ಇನ್ಯಾರಿಗೋ ಪರ್ಮಿಷನ್ ಕೇಳೋದು, ಅದೆಲ್ಲ ನನಗೆ ಸ ನಾನು ಸಹಿಸ್ಕೊಳ್ಳೋಕ್ಕೆ ಒಪ್ತಿರಲಿಲ್ಲ. ಆ ಥರದ ಮೈಂಡ್ಸೆಟ್ ಇತ್ತು. ಹಂಗೂ ಒಂದು ಟೈಮಲ್ಲೇ ನನ್ನ ಹೆಂಡ್ತಿ ನನ್ನ ಎಜುಕೇಷನ್ನು ಇದಾಗ್ಬಿಡುತ್ತೆ, ನಾನು ನಾನು ಕೆಲಸಕ್ಕೆ ಮಾಡಲೇ ಸೇರಲೇಬೇಕು, ಅದು ಇದು ಅಂತೆಲ್ಲ ಫೈಟ್ ಮಾಡಿದ್ಲು. ನಾನು ಬೇಡಮ್ಮ, ಇದಾಯ್ತು ಇದು ಹೇಳಿದ್ರೆ ಸಾಕಾ ಅಂತ. ಈಗ ಬರ್ತಿರೋ ಐದು ಸಾವಿರ ರೂಪಾಯಲ್ಲಿ ನಂಗೆ ಒಂದು ಐದು ಸಾವಿರ ಸಂಬಳ ಬಂದರೆ ಅದಾಗುತ್ತೆ ಇದಕ್ಕಾಗತ್ತೆ. ಅಮ್ಮ ಐದು ಸಾವಿರ ಬಂದ ತಕ್ಷಣ ಐದು ಸಾವಿರ ರೂಪಾಯಿಗೆ ನಾವೇನು ಮಾಡ್ತೀವಿ, ಲೈಫ್ ಅಡ್ಜಸ್ಟ್ ಮಾಡ್ಬಿಡ್ತೀವಿ. ಈಗ ಮುನ್ನೂರು ರೂಪಾಯಿ ಬಾಡಿಗೆ ಮನೆ ಇರುತ್ತೆ, ಏನು ಮಾಡ್ತೀವಿ, ಒಂಬೈನೂರು ರೂಪಾಯಿಗೆ ಹೋಗ್ತೀವಿ. ಒಂದು ನೂರು ರೂಪಾಯಿ ಶರ್ಟ್ಗೆ ಹೋಗ್ಬಿಟ್ಟು ಇನ್ನೂರೈವತ್ತು ರೂಪಾಯಿಗೆ ಹೋಗ್ತೀವಿ. ಐದು ಸಾವಿರ ರೂಪಾಯಿ ಕ್ಲೀನಾಗಿ ಅಡ್ಜಸ್ಟ್ ಆಗ್ಬಿಡುತ್ತೆ. ಮಾರನೇ ತಿಂಗಳಿಂದ ಮತ್ತೆ ಇದು ಇದು ಸಂಬಳ ಕಡಿಮೆ ಅನ್ನೋದು ಶುರು ಆಗುತ್ತೆ ಶುರು ಆಗುತ್ತೆ ಅಂತೆಲ್ಲ ಹೇಳ್ತಿದ್ದೆ. ತಲೆಗೆ ಹೋಗಲಿಲ್ಲ, ಕಡೆ ಆಯಿತು ಅಂತ ಹೇಳಿ ಅಲ್ಲೇ ಫಸ್ಟ್ ಬ್ಲಾಕಲ್ಲೇ ಒಂದು ಕಂಪ್ನಿಲಿ ಇದು ಮಾಡಿಸಿದೆ. ಆಗ ನಾನು ಆ ಟೈಮಲ್ಲಿ ನಾನು ಆಟೋ ಓಡಿಸ್ತಾ ಇದ್ದೆ. ಹೌದು, <laughs> ನಾನು ಎಷ್ಟು ಇಪ್ಪತ್ತೆಂಟು ಥರ ಕೆಲಸ ಮಾಡಿದ್ದೀನಿ ನನ್ನ ಲೈಫಲ್ಲಿ. ಯಾವ ಟೈಮಲ್ಲಿ ಏನು ಸಿಗುತ್ತೆ ಆ ಕೆಲಸ ಮಾಡ್ತಾ ಇರೋದು. ಇದು ಮಾಡಬೇಕು ಅದು ಮಾಡಬೇಕು ಅಂತೇನಿಲ್ಲ. ನಾನು ಸೆಕ್ಯೂರಿಟಿಲಿ ಸೂಪರ್ವೈಸರಾಗಿ ಕೆಲಸ ಮಾಡಿದ್ದೀನಿ, ಕೊರಿಯರಲ್ಲಿ ಕೆಲಸ ಮಾಡಿದ್ದೀನಿ, ಆ ಥರದ್ದು ಒಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ದೀನಿ, ಕ್ಯೂ ಸಿ ಆಗಿದ್ದೀನಿ, ಟೈಲರ್ ಆಗಿದ್ದೀನಿ, ಎಫ್ ಸಿ ಇನ್ಚಾರ್ಜ್ ಆಗಿದ್ದೀನಿ. ಆ ಥರದ್ದೆಲ್ಲ ದೊಡ್ಡ ಪ್ರಯಾಣ ನಂದು. ನೈಂಟಿ ತ್ರೀ ಅಂದರೆ ಇದು ಮೂವತ್ತೊಂದು ಮೂವತ್ತೆರಡು ವರ್ಷದ ಪ್ರಯಾಣ ಇದು. ಸೊ ಅದರಲ್ಲಿ ಆರಂಭದ ದಿನಗಳಲ್ಲಿ ತುಂಬ ವೇರಿ ಆಗ್ತಿತ್ತು. ಆ ನನ್ನ ಹೆಂಡತಿ ಒಂದು ಜಾಬ್ ಕೊಡಿಸ್ದೆ, ಅಶ್ವಿನ್ ಜಾಬ್ ಹೊರಡ್ತಿ ಹೋಗ್ತಿದ್ಲು. ಒಂದಿನ ಬೆಳಗ್ಗೆ ತುಂಬ ಹರಿಬರಿ ಮಾಡ್ತಾಯಿದ್ಲು, ಯಾಕೆ ಹಿಂಗೆ ಮಾಡ್ತೀಯಮ್ಮ ಅಂತಂದು, ಲೇಟಾಗಿ ಹೋದ್ರೆ ಮ್ಯಾನೇಜರ್ ಬೈತಾರೆ ಮ್ಯಾನೇಜರ್ ಬೈತಾರೆ ಅಂತ. ನಂಗೆ ಮೊದಲೇ ಇನ್ನೊಬ್ಬರ ಮುಂದೆ ನನ್ನ ಹೆಂಡತಿ ಕೇಳಬಾರ್ದು ನಿಲ್ಲಬಾರ್ದು ಅಂತಿತ್ತು. ಮ್ಯಾನೇಜರ್ ಬೈತಾರೆ ಅನ್ನೋದು ನಂಗೆ ಒಂಥರ ಡೈಲಿ ನಾನು ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತಾಯಿದ್ದೆ. ಸರಿ, ಅವತ್ತು ಸಂಜೆ ಹೋದೆ, ಒಂದು ಆರು ಗಂಟೆ ಕ್ಲೋಸ್ ಆಗಬೇಕು, ಆರೂವರೆ ಆದರೂ ಕೆಳಗಿಳಿಲಿಲ್ಲ. ಸರಿ, ನಾನೇನು ಮಾಡಿದೆ, ಮೇಲೆ ಹೋದೆ. ಯಾರು ಸೆಕ್ಯೂರಿಟಿಗೆ ಹೇಳಿದೆ ಕರೀರಿ ಅಂತ ಅಂದು. ಏನು ಅಂದರೆ, ಇಲ್ಲ ಇಲ್ಲ ಆಯಿತು ಹೊರಡೋಣ ಅಂತ ಅಂದು, ಮ್ಯಾನೇಜರ್ ಕರಿ ಅಂತ ಅಂದೆ. ಬೆಳಗ್ಗೆ ಅರ್ಧ ಗಂಟೆ ಹತ್ತು ನಿಮಿಷ ಲೇಟ್ ಆದರೆ ನಿನಗೆ ತೊಂದರೆ ಆಗ್ಬಿಡುತ್ತೆ, ಈಗ ಅರ್ಧ ಗಂಟೆ ಲೇಟಾಗಿ ಕಳಿಸ್ತಾ ಇದೆಯಲ್ಲ ಇದು ಹೆಂಗೆ ಅಂದ. ಅವನೇನೋ ಆವು ಅಂತ ಅಂದ, ಬಪ್ ಅಂತ ಒಂದ್ಬಿಟ್ಟೆ. ಒಂದ್ಬಿಟ್ಟು ರೀ ಹಂಗೆ ಅಲ್ಲ, ಇವಳು ಒಂದ್ಬಿಟ್ಬಿಟ್ಟು ನಡಿ ಕೆಲಸನೂ ಬೇಡ ಏನು ಬೇಡ ಅಂತ ಕರ್ಕೊಂಬಂದೆ. ಅಲ್ಲಿಂದ ಏನು ಮಾಡಿದೆ ಅವನು, ಇಂಡಿಪೆಂಡೆಂಟಾಗಿ ಏನಾದ್ರು ಮಾಡು ಅಂಥೇಳಿ, ನಿಂಗೆ ಎಜುಕೇಷನ್ ಹಾಳಾಗಬಾರ್ದಾ, ಹಾಗಾದರೆ ಟ್ಯೂಷನ್ಸ್ ಮಾಡು ಅಂಥೇಳಿ ಒಂದು ಪ್ಲಾನ್ ಶುರು ಮಾಡಿದ್ವಿ. ಅವತ್ತು ಸುಮ್ಮನೆ ಮನೇಲಿ ನಾಲ್ಕು ಜನ ಮಕ್ಕಳು ಶುರು ಮಾಡಿರೋದು. ಇವತ್ತು ನಾನು ಹೇಳ್ತೀನಿ ನಲ್ವತ್ತು ಮಕ್ಕಳು ಇವತ್ತೂ ಟ್ಯೂಷನ್ ಮಾಡ್ತಾ ಇದ್ದಾರೆ. ಟ್ಯೂಷನ್ಗೋಸ್ಕರನೇ ಒಂದು ಹಾಲ್ ಕಟ್ಬಿಟ್ಟಿದ್ವಿ, ಡೆಸ್ಕ್ ಇಟ್ಟಿದ್ದೀವಿ, ಪ್ರೊಫೆಷನಲ್ ಆಗಿ ನಡೀತಾ ಇದೆ. ಸೊ ನನ್ನ ಹೆಂಡತಿ ಕೂಡ ಈಗ ಟ್ಯೂಷನ್ಸ್ ನಡೆಸ್ತಾಳೆ. ಅವತ್ತು ತರ್ಟಿ ಇಯರ್ಸಿಂದನೂ ಕೂಡ ಅವಳು ಟ್ಯೂಷನ್ಸ್ ಮಾಡ್ತಾನೆ ಬರ್ತಾ ಇದ್ದಾಳೆ.
ಓಕೆ, ಮಕ್ಕಳು?
ಒಬ್ಬ ಮಗ ಇದ್ದಾನೆ. ಅದೂ ಒಂದು ದೊಡ್ಡ ಕತೆ. ಮದುವೆ ಆಯಿತು ಹೊಸದ್ರಲ್ಲಿ ನಾವು ಅದೇನೋ ಹಣೆ ಬರ ಅಂತ ಹೇಳ್ತೀವಲ್ಲ, ಏನೇ ಹುಷಾರಾಗಿದ್ರು ನಮ್ಮ ಮಕ್ಕಳು ಬೇಡ ಹಾಗೆ ಹೀಗೆ ಅಂತ ಅಂದರು ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗ್ಬಿಟ್ಲು. ನಾವು ಕೆಲಸ ಇಲ್ಲ, ತಿನ್ನಕ್ಕಿಲ್ಲ, ಆ ಟೈಮಲ್ಲಿ ಮಗು ಹಾಸ್ಪಿಟ್ಲು, ಈ ಟ್ರೀಟ್ಮೆಂಟು, ಅಯ್ಯೋಯ್ಯೋ ಬೇಡ ಅಂಥೇಳಿ ಡಿಸೈಡ್ ಆಗೋಯ್ತು. ಹೇಗಾದರೂ ಮಾಡಿ ಇವಾಗ ಮಗು ಬೇಡ, ಅಬಾರ್ಷನ್ ಮಾಡಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದು. ದುಡ್ಡಿಲ್ಲ, ಎಲ್ಲೂ ದುಡ್ಡು ಹೊಂಚಲ್ಲ. ನಮ್ಮ ಅಮ್ಮನ ಹತ್ರ ಹೋಗಿ ಕೇಳಿದೆ, ನಮ್ಮಮ್ಮ ಹಿಂಗೈತೆ, ಹಿಂಗೆ ಹಿಂಗೆ ಏನೋ ಮಾಡಿಸ್ಲೇಬೇಕು, ಇಲ್ಲಾಂದರೆ ಕಷ್ಟ ಆಗ್ಬಿಡುತ್ತೆ ಅಂತ. ನಮ್ಮಮ್ಮ ಅವರು ವಾಲೆ ಕೊಟ್ಟರು, ತೊಗೊಂಡೋಗಿ ಇಟ್ಬಿಟ್ಟು ಅದೇನು ಮಾಡಿಸು ನೋಡ್ಕೊ ಅಂತ. ಆ ವಾಲೆ ತೊಗೊಂಡೋಗಿ ಇಟ್ಟು ಅಬಾರ್ಷನ್ ಮಾಡಿಸಿದ್ವಿ ಛಾಯಾ ನರ್ಸಿಂಗ್ ಹೋಮಲ್ಲಿ ಮಲ್ಲೇಶ್ವರಮಲ್ಲಿ. ಅಬಾರ್ಷನ್ ಮಾಡಿಸಿ ಬಾಣಂತನ ಗಿಣಂತೆಲ್ಲ ನಾನೇ, ಏನು ಅವಾಗೆಲ್ಲ ಇನ್ನೂ ಸರಿ ಹೋಗಿರಲಿಲ್ಲ ಯಾರೂ ಎಲ್ಲ. ಸೊ ಅದೊಂದು ಆದಮೇಲೆ ಆಮೇಲೆ ತ್ರೀ ಇಯರ್ಸು ಮಕ್ಕಳಾಗಲಿಲ್ಲ.
ಅಷ್ಟೊತ್ತಿಗಾಗಲೇ ಮಕ್ ಮಕ್ಕಳು ಬೇಕು ಮಾಡ್ಕೋಬೇಕು ಅನ್ನೋದು ಶುರು ಆಯಿತು. ನಾನು ಬೇ ಬಿಗಿನಿಂಗಲ್ಲೇ ಮಕ್ಕಳೇ ಬೇಡ ಹೋಗು ಅನ್ನೋ ಥರ ತುಂಬ ಅಪೋಸ್ ಮಾಡ್ತಿದ್ದೆ. ಬಟ್ ಈ ಹೆಣ್ಮಕ್ಳಿಗಿರುತ್ತಲ್ಲ ಇವತ್ತು ಈ ಸೊಸೈಟಿಯ ಬಂಜೆ, ಇವನಿಗೆ ಮಕ್ಕಳಾಗಲಿಲ್ಲ, ಇವನಿಗೇನೋ ಸಮಸ್ಯೆ, ಇದೆಲ್ಲವೂ ನ್ಯಾಚುರಲಾಗಿ ಬಂದೇ ಬರುತ್ತೆ. ಅದಕ್ಕೊಂದು ಉತ್ತರಕ್ಕಾದ್ರೂ ಒಂದು ಮಗು ಆಗ್ಬಿಡ್ಲಿ ಬಿಡು ಅಂತ ಪ್ರಯತ್ನ ಪಟ್ಟರೆ ಮಗು ಆಗ್ತಾನೇ ಇಲ್ಲ. ಓ ಕತೆ ಇದು ಅಂತ. ಆಮೇಲೆ ಮಂತ್ರಾಲಯ ನಂತೆ ಹರಕೆ ಹೊತ್ಕೊಂಡು ಉರುಳು ಸೇವೆ ಮಾಡ್ತೀನಿ ಅಂತ ಅಲ್ಲಿ ಮಂತ್ರಾಲಯ ಹೋದರೆ ನನ್ನ ಹೆಂಡ್ತಿ ಅಲ್ಲೇ ಹೇಳ್ತಿದ್ದೆ, ನಾನು ಉರುಳು ಸೇವೆ ಮಾಡ್ತೀನಿ ಕೇಳ್ಕೊಂಡಿದ್ದೆ. ಏ ನೀನೇನು ಉರುಳು ಸೇವೆ ಮಾಡೋದು, ನಾನು ಮಾಡ್ತೀನಿ ಅಂತ. ಇಲ್ಲ ಇಲ್ಲ ನಾನು ಹರಕೆ ಮಾಡೋದು. ನಾನು ಹೆಂಡ್ತಿಗೆ ತುಂಬ ಬಾಯಿ ಕಟ್ಬಿಟ್ಟು ಬಾಯಿ ಮುಚ್ಚಿಸಿ ನಾನು ಉರುಳು ಸೇವೆ ಮಾಡಿದೆ. ಬಂತು ರೂಮಿಗೆ ಬಂದ್ವಿ. ನನ್ನ ಹೆಂಡ್ತಿಗೆ ಸಮಾಧಾನ ಆಗಿಲ್ಲ, ಇಲ್ಲ ನಾನೇ ಮಾಡಬೇಕು, ಇಲ್ಲ ನಾನೇ ಅಲ್ಲ ರೇ ದೇವ್ರೇನು ಗಂಡ ಬೇರೆ ಹೆಂಡ್ತಿ ಬೇರೆ, ಇಬ್ಬರಿಗಿಂದ ತಾನೇ ಮಗು ಮಗು ಆಗೋದು, ನಾನು ಮಾ ನಾನು ಮಾಡಿದ್ದೀನಲ್ವ, ಅದು ಆ ಪುಣ್ಯ ಬರಲ್ವಾ ಅಂತ. ಅಯ್ಯೋ ನನ್ನ ಹೆಂಡ್ತಿ ಒಪ್ತಾನೆ ಇಲ್ಲ. ಸರಿ ಒಂದು ಕೆಲಸ ಮಾಡೋಣ, ನಾಳೆ ಬೆಳಿಗ್ಗೆ ನಿನ್ನ ಹರಕೆ ಒಂದು ಸುತ್ತು, ನನ್ನ ಹರಕೆ ಒಂದು ಸುತ್ತು, ನಾಳೆ ಹುಟ್ಟೋ ಮಗುದು ಒಂದು ಒಂದು ಸುತ್ತು, ಮೂರು ಸುತ್ತು ನಾನು ಉಳ್ಸೇವೆ ಮಾಡ್ತೀನಿ, ಅವಾಗಲೂ ನಿನ್ನ ದೇವ್ರ ಸಮಾಧಾನ ಆಗಲ್ವಾ ಅಂತ ವಾದ ಮಾಡಿ ನೆಕ್ಸ್ಟ್ ಡೇ ಮಂತ್ರಾಲಯದಲ್ಲಿ ಮೂರು ಸುತ್ತು ಬಂದೆ. ಇವಾಗಿರೋ ಥರದ್ದು ಫ್ಲೋರ್ ಇರಲಿಲ್ಲ, ಈಗೆಲ್ಲ ಇದಾಗ ಗ್ರಾನೈಟ್ ಹಾಕಿದ್ದಾರೆ, ಅವಾಗ ಕಲ್ಲುಗಳಿದ್ದಿದ್ದು, ಇದೆಲ್ಲ ತಚ್ಕೊಂಡು ಹೋಗಿತ್ತು. ಹಂಗೆ ಸುತ್ತ ಹಾಕೊಂಡು ಅದೆಲ್ಲ ಮಾಡ್ಕೊಂಡು ಬಂದ್ವಿ. ಅದೇ ಅದೇ ಟೈಮಲ್ಲಿ ನಮ್ಮ ಮಿಸ್ಸಸ್ ಅವ್ರ ಅದಕ್ಕೆ ಡಾಕ್ಟರ್, ನಮ್ಮ ಅತ್ತೆಯವರ ಅಣ್ಣನ ಸೊಸೆ ಡಾಕ್ಟರ್ ನಳಿನಿ ರಮೇಶ್ ಅಂತ ಒಳ್ಳೆ ಗೈನಕಾಲಜಿಸ್ಟು, ಅವ್ರ ಹತ್ರ ಟ್ರೀಟ್ಮೆಂಟ್ ನಡೀತಾ ಇತ್ತು. ಅದೇ ಅಟ್ ಎ ಟೈಮಲ್ಲಿ ಅದು ದೇವ್ರ ಹರಕೆನೋ ಅದು ಟ್ರೀಟ್ಮೆಂಟೋ ಗೊತ್ತಿಲ್ಲ, ಪ್ರೆಗ್ನೆನ್ಸಿ ಆಯಿತು. ಹಾಗಾಗಿ ನನ್ನ ಮಗ ಹುಟ್ಟಿದಾಗ ಅವ್ನು ಫಸ್ಟು ಏನು ಅಂತಾರೆ ಮೂಲ ಹೆಸರು ಅಂತ ಏನೋ ಹೇಳ್ತೀವಲ್ಲ, ಹುಟ್ಟಿ ಹೆಸರು ಅಂತ, ರಾಘವೇಂದ್ರ ಅಂತಲೇ ಹೆಸರಿಟ್ಟಿದ್ದು. ಸೊ ನಾವು ಮದುವೆ ಆಗಿದ್ದು ನೈಂಟಿ ತ್ರೀಲಿ, ಮಗ ಹುಟ್ಟಿದ್ದು ನೈಂಟಿ ಏಯ್ಟಲ್ಲಿ. ಸೊ ನೈಂಟಿ ಏಯ್ಟಲ್ಲಿ ಮಗ ಹುಟ್ಟಿದ. ಈಗ ಮಗನಿಗೆ ಇಪ್ಪತ್ತಾರು ವರ್ಷ, ಎಲ್ ಎಲ್ ಬಿ ಮುಗಿಸಿದ್ದಾನೆ.
ಸರ್ ಕಥೆನೇ ಕೇಳ್ತಾ ಇದ್ರೆ ನನಗೆ ಇಷ್ಟೆಲ್ಲ ನಡೆದಿದೆಯಾ ಜೀವನದಲ್ಲಿ ಅಂತ ಅನ್ನಿಸ್ತಾ ಇದೆ. ಇವಾಗ ಆಯಿತು, ಮಗ ಹುಟ್ಟ ಐದು ವರ್ಷ ಆದ ನಂತರ ಮತ್ತೆ ಜವಾಬ್ದಾರಿಗಳು ಜಾಸ್ತಿ ಆಯಿತು.
ಜವಾಬ್ದಾರಿಗಳು ಅದು ಮಾಮೂಲಿ ದಿನ ಅದೇ. ಬಟ್ ಒಂದು ಈ ಹಂತದಲ್ಲಿ ಏನಂದರೆ, ಮಗ ಹುಟ್ಟಿದ ಮೇಲೆ ನಮ್ಮ ಅತ್ತೆ ಮಾವ ಸಾಫ್ಟ್ ಆದರು. ನನ್ನ ಮಗನ ಬಾಣಂತನ ಆಗಿದ್ದು ನಮ್ಮ ಅತ್ತೆ ಮನೆಯಲ್ಲೇ. ಆರು ತಿಂಗಳು ಅಲ್ಲೇ ಇದ್ದರು. ಅಲ್ಲಿಂದ ಒಂದು ಸ್ವಲ್ಪ ಲೈಫಲ್ಲಿ ಒಂಚೂರು ಬದಲಾವಣೆ ಆಯಿತು. ಬಟ್ ಅಲ್ಲಿವರೆಗೂ ಲೈಫ್ ಇತ್ತಲ್ಲ, ಒಂದು ಆರು ಏಳು ವರ್ಷ ಮದುವೆ ಆಗಿ ಟೆರಿಫಿಕ್ಕು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.